ಹಾಯ್ ಫ್ರೆಂಡ್ಸ್, ನಮಸ್ತೆ, welcome to my channel. ಎಲ್ಲರೂ ಹೇಗಿದ್ದೀರಾ ಹೇಗಿದ್ದೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇವತ್ತು ಕ್ರಿಸ್ಪಿಯಾಗಿ ಹೆಲ್ತಿಯಾಗಿ ಇರೋ ಅಂಥ ರಾಗಿ ದೋಸೆ ಹೇಗೆ ಮಾಡೋದಂತ ನಿಮಗೆ ತೋರಿಸ್ಕೊಡ್ತೀನಿ. ರಾಗಿ ನೆನಾಕಿ ಮಾಡೋ ಅಂಥ ಅವಶ್ಯಕತೆಯೇ ಇಲ್ಲದಿದ್ದಂಗೆ ರಾಗಿ ಹಿಟ್ಟು ಬಳಸ್ಕೊಂಡು ಮಾಡೋ ಅಂಥ ದೋಸೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಈ ಥರ ಟ್ರೈ ಮಾಡಿ. ಸೊ ಮೊದಲಿಗೆ ನಾನು ಎರಡು ಕಪ್ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಚೆನ್ನಾಗಿ ವಾಶ್ ಮಾಡಿ ನೆನಾಕಬೇಕು. ಜಾಸ್ತಿ ಕ್ವಾಂಟಿಟಿಗೆ ಮಾಡ್ತೀವಿ ಅಂತಂದರೆ ಉದ್ದಿನಬೇಳೆನ ಒಂದು ಸ್ವಲ್ಪ ಹೆಚ್ಚಾಗಿ ತೊಗೊಳ್ಳಿ. ಹೆಚ್ಚಾಗಿ ಹಾಕಿದಷ್ಟು ಚೆನ್ನಾಗಿರುತ್ತೆ ದೋಸೆ ಅಂತೂ. ಮೇಯ್ನ್ ಇದೆ ಇಂಗ್ರೀಡಿಯೆಂಟು. ನಾನು ಚೆನ್ನಾಗಿ ತೊಳೆದ್ಬಿಟ್ಟು ನೆನಾಕ್ಬಿಟ್ಟಿದ್ದೀನಿ. ಬೆಳಗ್ಗೆ ಮಧ್ಯಾಹ್ನ ನೆನಾಕ್ಬಿಟ್ಟು ಸಾಯಂಕಾಲ ರುಬ್ಕೊತೀನಿ. ನೋಡಿ, ಚೆನ್ನಾಗಿ ನೆಂದಿದೆ. ಇದನ್ನು ರುಬ್ಕೋಬೇಕು ಇವಾಗ. ಒಂದು ಸಲ ವಾಶ್ ಮಾಡ್ತೀನಿ. ಇದನ್ನು ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಇಲ್ಲಿ ನಾನು ಮೆಂತೆ ಆಗಲಿ ಮತ್ತೊಂದು ಏನೂ ಬಳಸ್ತಿಲ್ಲ, ಬರೀ ಉದ್ದಿನಬೇಳೆ ಅಷ್ಟೇ ನಾನು ನೆನಾಕಿ ರುಬ್ಕೊತಿರೋದು. ಇದಕ್ಕೆ ದೊಡ್ಡ ಸೈಜು ಮಿಕ್ಸಿಂಗ್ ಬೌಲೇ ಬಳಸ್ತಾ ಇದ್ದೀನಿ. ಉಕ್ಕ ಚಾನ್ಸಸ್ ಇರುತ್ತೆ, ಸೊ ಅದಕ್ಕೆ ನಾನು ದೊಡ್ಡ ಸೈಜ್ ತೊಗೊಂಡಿದ್ದೀನಿ. ಇವಾಗೆಲ್ಲ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡಿ ಇದಕ್ಕೆ ಹಾಕ್ಕೊಂತಿದ್ದೀನಿ. ಇದಕ್ಕೆ ಎರಡು ಕಪ್ಪು ರಾಗಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ನೀವು ಬೇಕು ಅಂತಂದರೆ ಎಕ್ಸ್ಟ್ರಾ ಹಾಕ್ಕೊಳ್ಳಿ. ಇದನ್ನು ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೋಬೇಕು, ಗಂಟಿಲ್ದಂಗೆ. ಸ್ಪೂನಲ್ಲಾದರೆ ಒಂದು ಸ್ವಲ್ಪ ಗಂಟು ಬೀಳೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹೊಯ್ಕೊಂಡು ಮಿಕ್ಸ್ ಮಾಡಬೇಕು ಇದನ್ನು. ಒಂದೇ ಸಲ ನೀರು ಹೊಯ್ದುಬಿಟ್ರೆ ಚೆನ್ನಾಗಿರಲ್ಲ, ಒಂದು ಸ್ವಲ್ಪ ಸ್ವಲ್ಪನೇ ಹೊಯ್ಕೊಂಡು ಮಿಕ್ಸ್ ಮಾಡಿ. ನಾನು ಇದಕ್ಕೆ ಎರಡು ಕಪ್ಪು ರಾಗಿ ಹಿಟ್ಟು ತೊಗೊಂಡಿದ್ದೀನಲ್ವ, ಒಂದು ಆರೇಳು ಕಪ್ಪು ನೀರು ಹೊಯ್ತಾಯಿದ್ದೀನಿ ಸೇಮ್ ಕಪ್ಪಲ್ಲೇ. ನೋಡಿಕೊಂಡು ಅದ ನೋಡ್ಕೊಂಡು ನೀವು ನೀರು ಹೊಯ್ಕೊಳ್ಳಿ. ನೀರು ಹೊಯ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ದೋಸೆ ಬೇಟರ್ ಯಾವ ತಿಕ್ನೆಸ್ಸಲ್ಲಿರುತ್ತೋ ಸೇಮ್ ಇದು ಅದೇ ತಿಕ್ನೆಸ್ಸಲ್ಲಿರಬೇಕು. ಸೊ ನೋಡಿ, ಲಮ್ಸ್ ಇಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಕೈಯಲ್ಲೇ. ಮಧ್ಯ ಮಧ್ಯದಲ್ಲಿ ಒಂದೊಂದು ಗಂಟು ಇರ್ತವೆ, ಸೊ ನೋಡ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಲಿಡ್ ಕ್ಲೋಸ್ ಮಾಡಿಟ್ಟರೆ ಬೆಳಿಗ್ಗೆ ಅಷ್ಟೊತ್ತಿಗೆ ಚೆನ್ನಾಗಿ ಬರ್ತವೆ ದೋಸೆ ಅಂತೂ. ಈ ಥರ ಟ್ರೈ ಮಾಡಿ ಒಂದು ಸಲ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ತುಂಬ ಟೇಸ್ಟಿಯಾಗಿರುತ್ತೆ. ರಾಗಿ ನೆನಾಕಿ ಅದೆಲ್ಲ ದೊಡ್ಡ ಪ್ರಾಸೆಸ್ ಅಲ್ವಾ, ಈ ಥರ ಮಾಡಿದ್ರೆ ಬೇಗನೆ ಆಗುತ್ತೆ, ಚೆನ್ನಾಗೂ ಇರುತ್ತೆ ದೋಸೆ ಅಂತೂ. ಯಾವಾಗಲೂ ಒಂದೇ ಥರ ದೋಸೆ ತಿನ್ನೋಕ್ಕೆ ಇಷ್ಟಪಡಲ್ಲ ಅಂತಂದವ್ರಿಗೆ ಈ ಥರ ಒಂದು ಸಲ ಟ್ರೈ ಮಾಡಿ. ರಾಗಿ ಹಿಟ್ಟು ತುಂಬ ಹೆಲ್ತಿಗೆ ಒಳ್ಳೆಯದು. ಈ ಥರ ಮಾಡ್ಕೊಂಡು ತಿಂದರೆ ಒಬ್ಬೊಬ್ಬರು ಇಷ್ಟಪಡ್ದಿದ್ದರು ಚೆನ್ನಾಗಿ ತಿಂತಾರೆ. ಸೊ ನೋಡಿ, ನೈಟೇನೆ ನಾನು ಸೋಡಾ ಒಂದು ಟೇಬಲ್ ಸ್ಪೂನ್ ಸೋಡಾ ಹಾಕಿರ್ತಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಥರ ಮಕ್ಕಳಿಗೆ ಲಂಚ್ ಬಾಕ್ಸಿಗಾಗಲಿ ಹಾಕ್ಕೊಟ್ರೆ ಚೆನ್ನಾಗಿರುತ್ತೆ ದೋಸೆ ಅಂತೂ. ಬೆಳಿಗ್ಗೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಬ್ಯಾಟರು. ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಉಪ್ಪು ಹಾಕ್ತಿದ್ದೀನಿ. ಇದಕ್ಕೆ ನೀವು ಬೇಕು ಅಂತಂದರೆ ಕ್ಯಾರೆಟ್ ತುರಿ, ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಹಚ್ಚಿ ಹಾಕೋಬೋದು. ಇಲ್ಲ ಅಂತಂದರೆ ಸ್ವಲ್ಪ ಜನ ಕಾಯಿ ತುರಿನೂ ಹಾಕ್ಕೊತಾರೆ, ಅದು ಟೇಸ್ಟು ಚೆನ್ನಾಗಿರುತ್ತೆ. ಆ ರೆಸಿಪಿನೂ ನಿಮಗೆ ತೋರಿಸ್ತೀನಿ. ನಾನು ಮೊದಲೇ ಒಂದು ಟೇಬಲ್ ಸ್ಪೂನ್ ಸಕ್ಕರೆ ಹಾಕಿಕ್ಕಿರ್ತೀನಿ ಇದಕ್ಕೆ. ಉಪ್ಪು ಹಾಕಬೇಕಾದ್ರೇ ಕ್ರಿಸ್ಪಿಯಾಗಿ ಬರ್ತವೆ. ಒಂದು ಸಲ ಈ ಥರ ಟ್ರೈ ಮಾಡಿ. ಒಂದು ಟೇಬಲ್ ಸ್ಪೂನ್ ಸಕ್ಕರೆ ಹಾಕಿ.
ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬರ್ತವೆ ಅಂತಂದರೆ ದೋಸೆ. ನಾವು ಮತ್ತೆ ಇದೇ ಥರ ಮಾಡಿಕೊಂಡು ಹೆಲ್ತಿಯಾಗಿ ತಿನ್ಬೋದು. ಈ ಥರ ರೆಸಿಪೀಸ್ ಬೇಕು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಯಾವ ರೆಸಿಪಿ ಬೇಕು ಅಂತೇಳಿ ನಾನು ಖಂಡಿತವಾಗ್ಲೂ ಮಾಡಿ ತೋರಿಸ್ತೀನಿ. ಸಾಕಷ್ಟು ಪ್ಲೈನ್ ದೋಸೆ ತಿನ್ನೋಕ್ಕಾಗಲ್ಲ ಅಂತಂದರೂ ಮಸಾಲೆ ದೋಸೆ ಥರನೂ ಮಾಡ್ಕೋಬೋದು ಇದನ್ನು. ಸೂಪರ್ ಕ್ರಿಸ್ಪಿ ಹೆಲ್ತಿಯಾಗಿರೋಂಥ ರಾಗಿ ದೋಸೆ ರೆಡಿ ಆದವು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್.